ಓಕೆ, ಒಂದು ಪ್ರಶ್ನೆ ಸರ್. ಆಗಲೇ ಇನ್ನೊಂದು, ನಿಮ್ಮಂಥ ಒಳ್ಳೆ ನಟರ ಸಿನಿಮಾಗಳು ಓ ಟಿ ಟಿಯಲ್ಲಿ ತೊಗೊತಿಲ್ಲ ಅಂದಮೇಲೆ ಯಾಕೆ ಈ ಓ ಟಿ ಟಿ ಅನ್ನೋ ಸಂಸ್ಕೃತಿ ಒಂದು ಟೈಮಲ್ಲಿ ಅಣ್ಣವರು ವಿಷ್ಣುವರ್ಧನ್ ಕಾಲದಲ್ಲಿ ಈ ಸಂಸ್ಕೃತಿನೇ ಇರಲಿಲ್ಲ.
ಹ್ಞೂ
ಆಗ ಸಿನಿಮಾಗೆ ಜನ ಥಿಯೇಟ್ರ್ ಬರ್ತಿತ್ತು, ಹೌಸ್ಫುಲ್ ಆಗ್ತಿತ್ತು, ಶಿಪ್ ಚಳ್ಳೆ ಅಂದರೆ ಶಿಳ್ಳೆ ಚಪ್ಪಾಳೆ ಹೊಡೆದು ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ರು. ಈ ಓ ಟಿ ಟಿ ಸಂಸ್ಕೃತಿ ಬಂದಮೇಲೆ
ಸಪ್ಲೈ ಆ್ಯಂಡ್ ಡಿಮ್ಯಾಂಡ್ ಅಷ್ಟೇ ಸರ್, ಒಂದೇ ವಿಚಾರ. ಅದಕ್ಕೆ ಏನು ಅಂದರೆ, ಅಣ್ಣವರು ವಿಷ್ಣುವರ್ಧನ್ ಕಾಲದಲ್ಲಿ ಎಷ್ಟು ಆರಾಮಾಗಿತ್ತು ಅಂದರೆ, ಎಂಟರ್ಟೈನ್ಮೆಂಟ್ ಅಂದರೆ ನಿಮಗೆ ಅವಾಗ ಇದ್ದಿದ್ದು ರೇಡಿಯೋ ಒಂದೇ.
ಹ್ಞೂ
ಸೀದಾ ಬರಬೇಕು, ಥಿಯೇಟ್ರಲ್ಲಿ ನೋಡಲೇಬೇಕು. ಅಷ್ಟು ಕಲಾವಿದರನ್ನ ನೀವು ನೋಡಬೇಕು ಅಂದರೆ ಥಿಯೇಟ್ರೇ. ಈ ಥರ ನಾವು ರೋಡ್ ಮೇಲೆ ಬೀದಿ ಮೇಲೂ ಸಿಗ್ತಾ ಇರಲಿಲ್ಲ, ಥಿಯೇಟ್ರಲ್ಲೇ ನೋಡಬೇಕು.
ಹೌದು, ಎಕ್ಸಾಕ್ಟ್ಲಿ.
ಅದಾದಮೇಲೆ ಒಂದು ಸ್ವಲ್ಪ ಲೀನಿಯನ್ಸ್ ಬಂತು, ಟಿ ವಿ ಚಾನಲ್ಗಳು ಶುರುವಾಯಿತು. ಮೇ ಬಿ ಒಂದು ಚಾನಲಿಂದ ಶುರುವಾಯಿತು, ಆಮೇಲೆ ಮೂರು ಚಾನಲ್ ಆಯಿತು, ಮೂರು ಆರು ಆಯಿತು, ಆರು ಒಂಬತ್ತಾಯಿತು. ಆಮೇಲೆ ಸಿನಿಮಾಗಳನ್ನ ತೊಗೊಳಕ್ಕೆ ಶುರು ಮಾಡ್ತಾರೆ ಅನ್ನೋ ಪ್ರಕ್ರಿಯೆ ಆಯಿತು. ಅವಾಗ ಜನರಿಗೆ ಬಿಡ ಎರಡು ತಿಂಗಳು ಮೂರು ತಿಂಗಳಲ್ಲ ಒಂದು ಆರು ತಿಂಗಳು ಬಿಟ್ಟು ಟಿ ವಿಲೇ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು ಹತ್ತು ಪರ್ಸೆಂಟ್ ಜನ ಮೈನಸ್ ಆದರು.
ಹ್ಞೂ
ಈಗ ಅದೇ ಕಲ್ಚರು ಓ ಟಿ ಟಿಗೆ ಬಂದಿದೆ. ಈಗ ಅದನ್ನು ಓ ಟಿ ಟಿಲಿ ಬರುತ್ತಲ್ಲ ಅಂತ ಒಂದು ನಲ್ವತ್ತು ಪರ್ಸೆಂಟ್ ಜನ ಕಡಿಮೆ ಆಗಿದ್ದಾರೆ. ನನಗನ್ಸೋದೇನು ಅಂದರೆ, ಈ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಅಂತ ಏನಿದೆಯಲ್ಲ ನಮಗೆ, ಆ ಎಕ್ಸ್ಪೀರಿಯನ್ಸು ನಾವು ವಾಪಸ್ ಥಿಯೇಟ್ರಿಗೆ ಬಂದ್ರೇ ಸಿಗೋದು.
ಹ್ಞೂ
ನನ್ನ ಮನೇಲೂ ಹೋಮ್ ಥಿಯೇಟ್ರ್ ಇದೆ, ನನ್ನ ಮನೇಲೂ ದೊಡ್ಡದಾಗಿ ಸ್ಕ್ರೀನ್ ಹಾಕಿದ್ದೀನಿ. ನಾನು ಎಷ್ಟೇ ನೀವು ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರೂ ಸಿನಿಮಾನ ನೀವು ಥಿಯೇಟ್ರಲ್ಲಿ ನೋಡಿರೋ ಎಕ್ಸ್ಪೀರಿಯನ್ಸ್ ಸಿಗಲ್ಲ. ಅದು ನನಗೂ ಇವತ್ತವರೆಗೂ ಸಿಕ್ಕಿಲ್ಲ.
ಓಕೆ
ನಾನು ರಿಪೀಟೆಡ್ ಸಿನಿಮಾಗಳನ್ನ ಮಾತ್ರ ನನ್ನ ಮನೇಲಿ ನೋಡ್ತೀನಿ ಬಿಟ್ಟರೆ, ನಾನು ಫಸ್ಟ್ ಟೈಮ್ ವಾಚಬಲ್ ಫಿಲಮ್ ಸೀದಾ ನಾನು ಥಿಯೇಟ್ರಿಗೆ ಹೋಗಿ ನೋಡೋದು.
ಓಕೆ
ಯಾಕಂದರೆ ಆ ಎಕ್ಸ್ಪೀರಿಯನ್ಸ್ ವಾಪಸ್ ಬರುತ್ತೆ sir. Every life is a cycle.
ಹ್ಞೂ ಈಗ ಈಗ ಬ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅನ್ನೋದು ಸಾಕಷ್ಟು.
So ಇವತ್ತೇನು ಇಲ್ಲ ಸರ್, ಬರ್ತಾರೆ. ಯಾಕೆ ಗೊತ್ತಾ, ಎಲ್ಲರಿಗೂ ಕಮಿಟ್ಮೆಂಟ್ಸ್ ಇದೆ.
ಹ್ಞೂ
ಯಾರಿಗೂ ಯಾರು ನಾನು ನಾನು ನಮ್ಮ ಕೆಲ್ ನನ್ನ ಕೆಲಸದಿಂದ ಫ್ರೀ ಇಲ್ಲ, ನೀವು ನಿಮ್ಮ ಕೆಲಸದಿಂದ ಫ್ರೀ ಇಲ್ಲ. ಹಾಗಾದ್ರೆ ನಾವು ಹೆಂಗೆ ಆಡಿಯನ್ಸನ್ನು ನೀನು ಪುರ್ಸೊತ್ತಲ್ಲಿದೆಯಾ ಬಾಗುರು ಅಂತ ಕರೆಯೋಕ್ಕಾಗತ್ತೆ?
ಓಕೆ ಓಕೆ
ಸೊ ಅವರು ಬ್ಯುಸಿ ಇದ್ದಾರೆ, ಅವ್ರಿಗೂ ಎಲೆಕ್ಷನ್ಸ್ ಅಂದರೆ ಬ್ಯುಸಿ ಇರ್ತಾರೆ, ಅವರು I P L match ಅಂದರೆ ಬ್ಯುಸಿ ಇರ್ತಾರೆ, ಅವರು ವರ್ಲ್ಡ್ ಕಪ್ ನಡೀತಾ ಇದೆ ಅಂದರೆ ಬ್ಯುಸಿ ಇರ್ತಾರೆ, ಅವರು ಮಳೆ ಬಂತು ಅಂದರೆ ಬ್ಯುಸಿ ಇರ್ತಾರೆ. ಸೊ ಇದೆಲ್ಲ ಹರ್ಡಲ್ಸ್ ಮಧ್ಯೆ ನಮ್ಗೆ ಸಿಗೋದೇ August, September, October, November, December. ಈ ನಾಲ್ಕೈದು ತಿಂಗಳಲ್ಲಿ ನಾವು ರಿಲೀಸ್ ಮಾಡ್ಕೋಬೇಕು ಸಿನಿಮಾಗಳನ್ನ.
ಓಕೆ, ಜನ ಥಿಯೇಟ್ರಿಗೆ ಬರ್ತಾರೆ ಅಂತ ನಂಬಿಕೆ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಅದು ನನ್ನ ಸಿನಿಮಾ ಇನ್ನೊಬ್ಬರ ಸಿನಿಮಾ ಅಂತಲ್ಲ. ನನ್ನ ಪ್ರಕಾರ ಆಗಸ್ಟ್ ಫಸ್ಟ್ ವೀಕ್ ಸೂಪರ್ ಶುರು ಆಗುತ್ತೆ ನೋಡಿ, ಕನ್ನಡ ಕನ್ನಡಕ್ಕೂ ಒಂದು ಸುಗ್ಗಿ ಶುರು ಆಗುತ್ತೆ.
ಹ್ಞೂ ಓಕೆ, ಈಗ ಸದ್ಯಕ್ಕೆ ಈ ಸಿನಿಮಾ ಆದಮೇಲೆ ನಿಮ್ಮ ಕೈಯಲ್ಲಿ ಎಷ್ಟು ಸಿನಿಮಾಗಳು, ಯಾವ್ಯಾವ ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ?
ಒಂದು ತಮಿಳ್ ಸಿನಿಮಾ ನಡೀತಾ ಇದೆ, ನಂದು ಯೋಗಿ ಬಾಬು ಅವ್ರದ್ದು, ಅಣ್ಣ ತಮ್ಮನ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ಅದಾದಮೇಲೆ ಮಲಯಾಳಮಲ್ಲಿ ಎರಡು ಸಿನಿಮಾ ಮುಗಿಸಿದ್ದೀನಿ, ಟೊವಿನೋ ಥಾಮಸ್ ಜೊತೆ ಒಂದು, ಮತ್ತು ಶೇಷ ಅಂತ ಇನ್ನೊಂದು ಹೊಸ ಹುಡುಗರ ಜೊತೆ ಒಂದು. ಅದೆರಡನ್ನು ಬಿಟ್ಟರೆ ಈಗ ಹಿಂದಿದು ಒಂದು ಡಿಸ್ಕಷನ್ ನಡೀತಾ ಇದೆ. ಕನ್ನಡದಲ್ಲಿ ಚೀತಾ ಮಾಡಿದ್ದೀನಿ, ಬಘೀರಾ ಮಾಡಿದ್ದೀನಿ, ಆ್ಯಂಡ್ ಇನ್ನು ಇನ್ನೂ ಸುಮಾರು ಸಿನಿಮಾ ಮಾಡಿದ್ದೀನಿ. ಲೈನಪ್ಪಲ್ಲಿ ನಾನು ನಾಯಕ ನಟನಾಗಿ ನಟಿಸಿರುವಂಥ ಮೂರು ಸಿನಿಮಾ ಇದೆ. ಶಬಾಷ್ ಬಡ್ಡಿ ಮಗನೇ ಅಂತ ಒಂದು ಸಿನಿಮಾ ಇದೆ, ಅದಾದಮೇಲೆ ಜಲಂಧರ ಅಂತ ಒಂದು ಸಿನಿಮಾ, ಅವರು ಮೋಸ್ಟ್ಲಿ ನೆಕ್ಸ್ಟ್ ಮಂತ್ ಬರೋ ಪ್ಲ್ಯಾನಲ್ಲಿದ್ದಾರೆ. ಅದಾದಮೇಲೆ ಒಂದು ಇಂಡಿಪೆಂಡೆಂಟ್ ಫಿಲಮ್ ಮಾಡಿದ್ದೀನಿ, ಕರಿಕಾನು ಗುಡ್ಡದ ಮೇಲೊಂದು ಅಧಿಕ ಪ್ರಸಂಗ ಅಂತ.
ಹ್ಞೂ
ಸೊ ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಗುಡ್ ಲಕ್ ಸರ್, ಒಳ್ಳೇದಾಗಲಿ.
Thank you, thank you, thank you so much sir, thank you.